ದೇಶವೇ Ram ಮಂದಿರದ ಸಂಭ್ರಮದಲ್ಲಿದೆ. Ayodhye ಯಲ್ಲಿ Ram Lalla ಪ್ರತಿಷ್ಠಾಪನೆ ಆಗಿದೆ. ಇದನ್ನ ಕಾಂಗ್ರೆಸ್ ಹೋಗೋದಕ್ಕೆ ವಿರೋಧಿಸಿತ್ತು. ಅಂದರೆ ಆಹ್ವಾನ ಇದ್ರೂ ಕೂಡ ಕಾಂಗ್ರೆಸ್ನ ಹಿರಿಯ ನಾಯಕರು ಇದನ್ನ ಒಪ್ಕೊಂಡಿರಲಿಲ್ಲ. ರಾಜ್ಯದಲ್ಲಿ ಕೂಡ ಮುಜರಾಯಿ ದೇವಸ್ಥಾನಗಳಲ್ಲಿ ಪೂಜೆಗೆ ಆದೇಶ ಕೊಟ್ಟಿದ್ರು ಕೂಡ ಸಿದ್ದರಾಮಯ್ಯನವರಾಗಲಿ ಅಥವಾ DCM DK Shivakumar ಆಗಲಿ Ayodhye ಗೆ ಹೋಗುವ ಮನಸ್ಸು ಮಾಡಿರಲಿಲ್ಲ. ಮುಂದಕ್ಕೆ ಹೋಗ್ತೀವಿ ನೋಡೋಣ, ನನ್ನ ಸಿದ್ದರಾಮಯ್ಯ ಹೆಸರಲ್ಲಿ Ram ಇದ್ದಾನೆ, DK Shivakumar ಹೆಸರಲ್ಲಿ ಶಿವ ಇದ್ದಾನೆ ಅಂತೆಲ್ಲ ಹೇಳಿದ್ರು. ಆದರೆ ಇವತ್ತು ಬೆಳಿಗ್ಗೆ DK Shivakumar ಮಾಡಿದಂಥ ಪೋಸ್ಟಿಂದ ಎಲ್ಲರೂ ಕೂಡ ಅವರನ್ನೇ ಬೈತಾ ಇದ್ದಾರೆ. ಅಂದರೆ ರಾಮರಾಜ್ಯ ಕನಸು ಗ್ಯಾರಂಟಿಗಳಿಂದ ನನಸು ಅಂತ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ. ಇದರಲ್ಲಿ ರಾಮರಾಜ್ಯದ ನಿರ್ಮಾಣ ನಮ್ಮ ಕನಸು, ಅದನ್ನು ನನಸು ಮಾಡುವ ಉದ್ದೇಶದಿಂದ ಜಾರಿಗೊಳಿಸಿದ 5 ಗ್ಯಾರಂಟಿಗಳು ಇಂದು ಯಶಸ್ವಿಯಾಗಿವೆ. ರಾಮನ ಆದರ್ಶ, ಹನುಮನ ನಿಷ್ಠೆ ಇದ್ದರೆ ಅದೇ ಅರ್ಥಪೂರ್ಣ ಬದುಕು. Ayodhye ಯ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಶುಭ ಹಾರೈಕೆಗಳು ಅಂತ ಹಾಕಿದ್ದಾರೆ. ಇದು ಕಾಂಗ್ರೆಸ್ ರಾಜಕೀಯವಾಗಿ ವಿರೋಧಿಸಿತ್ತು Ram ಮಂದಿರದ ಪ್ರತಿಷ್ಠಾಪನೆಗೆ, ಅದು ಹೋಗಿಲ್ಲ. ಆದರೆ ಕರ್ನಾಟಕದ ಗ್ಯಾರಂಟಿಗಳ ಪ್ರಕಾರ ನೋಡೋದಾದರೆ ನಿಜಕ್ಕೂ ಗ್ಯಾರಂಟಿಗಳು ಬಹಳಷ್ಟು ಜನರಿಗೆ ಖುಷಿಯನ್ನು ತಂದುಕೊಟ್ಟಿವೆ. ಆದರೆ ಜನರ ಮನಸ್ಸಲ್ಲಿ ಒಂದು ಅಸ್ಮಿತೆಯಲ್ಲಿ Ram ಅನ್ನೋದು ಅದು ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಇಲ್ಲಿನ ಜನ ಭಾರತೀಯರು ಭಾವನೆಗಳನ್ನು, ಎಮೋಷನ್ಸನ್ನು ತಾವು ಹೆಚ್ಚು ಇಷ್ಟಪಡ್ತಾರೆ. ಇವರು ಕೊಡುವಂಥ ಹಣಕ್ಕಿಂತ ಅಥವಾ ಕೊಡುವಂಥ ಬೇರೆ ಬೇರೆ ವಸ್ತುಗಳಿಗಿಂತ, ಮೆಟೀರಿಯಲಿಸ್ಟಿಕ್ ಲೈಫ್ಗಿಂತ ಒಂದು ಇಮೋಷ್ನಲ್ ಅಥವಾ ತಾವು ಇಷ್ಟಪಡುವಂಥ ಭಕ್ತಿಯಿಂದ ಪೂಜಿಸುವಂಥ ದೇವರನ್ನು ಹೆಚ್ಚು ಗೌರವಿಸ್ತಾರೆ. ಆ ಕಾರಣ ಕೆಲವೊಂದು ಕಡೆ DK Shivakumar ಈ ರೀತಿ ಪೋಸ್ಟ್ ಮಾಡಿ ಜನರಿಂದ ಒಂದಷ್ಟು ನೆಗೆಟಿವ್ ಕಮೆಂಟ್ಸನ್ನು ತಗೋತಾ ಇದ್ದಾರೆ ಅಂತ ಹೇಳ್ಬೋದು. ಸದ್ಯ ಸಿದ್ದರಾಮಯ್ಯನವರು ಯಾವುದೇ ರೀತಿ ಈ ರೀತಿ ವಿವಾದನ ಮಾಡ್ಕೊಂಡಿಲ್ಲ. DK Shivakumar ಮಾತ್ರ ರಾಮರಾಜ್ಯದ ಕನಸು ಗ್ಯಾರಂಟಿಗಳಿಂದ ನನಸು ಅಂತ ಪೋಸ್ಟ್ ಹಾಕೊಂಡು ಜನರಿಂದ ಒಂದಷ್ಟು ಟೀಕೆಯನ್ನು ಎದುರಿಸ್ತಾ ಇದ್ದಾರೆ.